ಅದ್ಯಾರೋ ಒಬ್ಬಳಿಗೆ ಎಲೆಕ್ಟ್ರಿಸಿಟಿನೊಳಗ್ ಬಂದೊಳಗೆ ಗೆ ಕೈ ತಿರುಬಿದ್ದು ಅವನು ಯಾವ ಫ್ಯೂಸ್ ಕಿತ್ತ ಹೊಡೆದಿದ್ದು ಮಾಡಿಫೈ ಮಾಡ್ಬೇಕು ಅಂತಂದ್ರೆ ಹೆಂಗಾಗತ್ತೆ ಒಬ್ರೋ ಇಬ್ರು ತಾವು ಹೇಳೋದೇನು ಅಂದ್ರೆ ಅವತ್ತು ಎಕ್ಸಾಮ್ ಇತ್ತು ಮಕ್ಳಿಗೆ ಅದಕ್ಕೆ ಫ್ಯೂಸ್ ಕಿತ್ಕೊಳಕ್ ಹೋದ ನಾವು ಜಗಳ ಮಾಡೋದು ತಿರುದಿ ಇದ್ದ ಅರಿಯರ್ ಎಂಟುನೂರು ಚಿಲ್ಡ್ರೇ ಇಟ್ಕೊಂಡಿದ್ರಿ ಅವ್ರು ಕಿತ್ಕೊಳಕ್ ಹೋಗಿದ್ದಾರೆ ಹೋಗ್ಲಿಂದ್ರೆ ಅದ ಯೋಜನೆ ಇರ್ಲಿಲ್ಲ ಆಗ ಎಂತದೋ ಯೋಜನೆ ಇದೆಯಲ್ಲ ಎಂತ ಭಾಗ್ಯ ಜ್ಯೋತಿ ಅದ್ ಯಾವ್ದೋ ಇರ್ಲಿಲ್ಲ ಅವತ್ತು ಏನೋ ಒಂದು ಹೆಸರು ಯಾವ್ದಾದ್ರು ಇರ್ಲಿ ಬಿಡಿ ಅದ್ ಇರ್ಲಿಲ್ಲ ಸೊ ಏನ್ ಮಾಡಕ್ಕಾಗತ್ತೆ ದುಡ್ಡು ಕಟ್ಬೇಕಷ್ಟೆ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಯಾಕೆ ಅವ್ರಿ ಬೈ ಸಿ ದಿ ಮ್ಯಾಟ್ರಿಸ್ ಸ್ಪೆಂಡಿಂಗ್ ಸೀನ್ಸ್ ಟು ತೌಸಂಡ್ ಸೆವೆಂಟೀನ್ ಅದು ಮೊಬೈಲ್ ಅವ್ರದ್ದು ಆಲ್ ರೈಟ್ ಅಟ್ ರಿಕ್ವೆಸ್ಟ್ ಆಫ್ ಸಿ ಸಿಎಂ ಜಗದೀಶ್ ಫೈನಲಿ ರಿಲೀಸ್ ದಿಸ್ ಮ್ಯಾಟ್ರ್ ಆನ್ ಟ್ವೆಂಟಿಯತ್

ಅಫೆನ್ಸಸ್ ಅಲ್ಲಿ ತ್ರೀ ಫಾರ್ಟಿ ಒನ್ ತ್ರೀ ಫಿಫ್ಟಿ ಫೈವ್ ಫೈವ್ ನಾಟ್ ಫೋರ್ ಅಂಡ್ ಫೈವ್ ನಾಟ್ ಸಿಕ್ಸ್ ಹ್ಮ್ ಒಂದು ದರ್ಗಾ ಇದೆ ದರ್ಗಾ ಹಜರತ್ ಕಂಬಲ್ ಪೋಷ್ ಅಂತ ಕಮ್ಸ್ ಅಂಡರ್ ದ ವರ್ಕ್ ಬೋರ್ಡ್ ಹೌದು ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ ಸರಿ ಅಕ್ಯೂಸ್ಡ್ ಹೇರ್ ಇನ್ ಆ ರಿಟ್ ಪಿಟಿಷನ್ ನಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ ಹ್ಮ್ ಆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು ಅಬ್ಜೆಕ್ಷನ್ಸ್ ಯಾರಾದ್ರೂ ಕೊಡೋಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ಗೆ ಅಂತ ಹೇಳಿರ್ತಾರೆ ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗ್ಬೇಕಾದ್ರೆ ಅಕ್ಯೂಸ್ ಬಂದು ತ್ರೆಟನ್ ಮಾಡಿ ಹೊಡಿ ಹೊಡಿಯಕ್ ಬಂದ್ರು ಅಂತ ಕಂಪ್ಲೇಂಟ್ ಇಬ್ರು ಎವಿಡೆನ್ಸ್ ಇದೆ ಪಿ ಫೋರ್ ಅಂಡ್ ಪಿ ಡಬ್ಲ್ಯೂ ಸಿಕ್ಸ್ ದಯವಿಟ್ಟು ಅವ್ರದ್ದು ಓದ್ಬಿಡಿ ಪಿ ಫೋರ್ ಸೇಸ್ ಹಿ ರೀಟ್ರೇಟ್ ಬೇಸಿಕಲಿ ಪಿ ಡಬ್ಲ್ಯೂ ರೀಟ್ರೇಟ್ಸ್ ಅಲ್ಲ ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ಓದಿ ನೀವು ಕ್ರಾಸ್ ಎಕ್ಸಾಮಿನೇಷನ್ ಆಗಿ ಓದ್ಬಿಡಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ರು ಯಾಕೆ ಮಾಡ್ಲಿಲ್ಲ ಅಡ್ವೊಕೇಟ್ ವಾಸ್ ನಾಟ್ ಪ್ರೆಸೆಂಟ್ ಆನ್ ದಟ್ ಡೇ ಅಡ್ವೊಕೇಟ್ ಪ್ರೆಸೆಂಟ್ ಇರ್ಲಿಲ್ವಂತೆ ಇಲ್ಲ ಇಲ್ಲ ಅವ್ನು ಕರೆದ್ರೆ ನಿಮ್ಮ ಅಕ್ಯೂಸ್ಟು ಅವ್ನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು ಅಲ್ಲಿ ಬರ್ದಿದ್ದಾರೆ ನೋಡಿ ಆರ್ಡರ್ ಶೀಟ್ ತೆಗೆದು ನೋಡಿ ರೆಲೆವೆಂಟ್ ಡೇದು ತೆಗೆದು ನೋಡಿದ್ದೀರಾ ನೋಡಿ ಬೇಕಾದ್ರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ ಕೊಡ್ತೀನಿ ನೋಡಿ ಅಲ್ಲಿ ನೋಡಿ ಸ್ವಲ್ಪ ರಿಲೆವೆಂಟ್ ಡೇಟ್ ನೋಡಿ ಏನ್ ಮಾಡಿದ್ದಾರೆ ಅಂತ ಕಾಂಡಕ್ಟ್ ಆಫ್ ದಿ ಅಕ್ಯೂಸ್ಟ್ ನೋಡಿ ಲಾಯರು ಅಕ್ಯೂಸ್ಟ್ ಫಸ್ಟ್ ಎಲ್ಲ ಟ್ರೈ ಮಾಡಿದ್ರಿ ಆ ಸ್ಟೈಲ್ ಮಾಡ್ಸಕ್ಕೆ ಅದಾಗ್ಲಿಲ್ಲ ಆಮೇಲೆ ಟ್ರೈಲ್ ಬಂತು ಅಲ್ಲಿ ಟೈಮ್ ಕೇಳಿದ್ರಿ ಕೊಟ್ಟಿದ್ದಾರೆ ಇವಾಗ ಅದೆಲ್ಲ ಡಿಸ್ಪ್ಯೂಟ್ ಸಾಲ್ಟ್ ಆಗಿ ಕಂಪ್ಲೇಂಟ್ ಇಸ್ ಓನ್ಲಿ ರೆಡಿ ಟು ಸೆಟಲ್ ದ ಮ್ಯಾಟರ್ ಬಟ್ ದ ಕನ್ವಿಕ್ಷನ್ ಸೆಟ್ಲ್ ಅಂದ್ರೆ ಏನು ಏನು ಜಗಳ ಆಗಿಲ್ಲ ಅಂತ ಇವಾಗ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಅಂತ ಆ ಮಾಡೋರಿಗೆಲ್ಲ ಮಾಡೋರ್ಗೆಲ್ಲ ಮಾಡಕ್ ಬರೋ ಕೆಲ್ಸ ಎಲ್ಲ ಅವ್ನಿಗೆ ಒಂದು ಲಕ್ಷ ರೂಪಾಯಿ ಫೈನ್ ಹಾಕ್ತೀವಿ ಸುಮ್ಸುನೇ ಕ್ರಮ proಸಿquen ಅದಕ್ಕೆ ಕೊಡ್ತಾನೆ ಕೇಳಿ ಕಂಪ್ಲೇಂಟ್ said he is going to come before the court if and ಪೇ ಒನ್ ಲಾಕ್ ರೂಪೀಸ್ ಫಾರ್ವing ಫೈಲ್ ಡೇ ಫಾಲ್ಸ್ case he did not see that so we will do that and ಫೋಲೋ this zaira bibula and send him to the jail for one year that is ಕೊಡ್ರಿ ಇಫ್ ಎನಿ ಕಂಪ್ಲೇನ್ಂಟ್ doಸ್ this mischieಫ್ this will be the order look at this judgment by the supreme ಕೋರ್ಟ್ ವಿಲ್ ಪುಟ್ ಒನ್ ಇಯರ್ ಜೈಲ್ ಟು ಕಂಪ್ಲೇನೆಂಟ್ ವಿಲಿ ಅಗ್ರಿ ನಾವು ವಿಲಿ ಅಗ್ರಿ ಇಲ್ಲ ನಾನು ಸುಳ್ ಕೇಸ್ ಹಾಕ್ಬಿಟ್ಟೆ ಆ ಥರ ಏನು ಆಗಿರ್ಲಿಲ್ಲ ಸುಳ್ ಸಾಕ್ಷಿ ಕೊಟ್ಬಿಟ್ಟು ಒಂದು ಕನ್ವಿಕ್ಷನ್ ತಗೊಂಡಿದ್ದೀನಿ ಅಂತ ಬಂದು ಹೇಳ್ತಾನ ಹೇಳ್ತೀನಿ ಅಂತಂದ್ರೆ ಹೇಳಿ ಬೇಕಾದ್ರೆ ಅವ್ರನ್ನೇ ಒಂದು ವರ್ಷ ಜೈಲಿಗೆ ಕಳಿಸೋಣ ಅವಾಗ ಗೊತ್ತಾಗತ್ತೆ ಹೇಳೋದಿಲ್ಲ ವಕೀಲರೇ ಇಂಥವೆಲ್ಲ ನಿಂತೋಗ್ಬಿಡ್ಬೇಕು ಮಾಡಿರೋ ತಪ್ಪನ್ನು ಒಪ್ಕೊಂಡು ಆಗೋ ಸ್ವಾಮಿ ಏನೋ ಉದ್ವೇಗದಲ್ಲಿ ಆಯ್ತು ಏನೋ ನೀವ್ ಇದಿರಿ ಕರುಣಾಮಯಿಗಳು ಒಂದ್ ಸ್ವಲ್ಪ ಜೇಲ್ ಗಿಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ ಅದ್ ಬಿಟ್ಬಿಟ್ಟು ಅವನ್ ಕಂಪ್ಲೇನ್ ಎಂಟೆ ಟೈಲ್ ಮಾಡಿಸ್ತೀವಿ ಹೈಕೋರ್ಟ್ ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡದ ಕಳಿಸ್ತೀನಿ ನೋಡೋಣ ಅದ್ ಯಾವ ಕೇಳ್ತಾನೆ ಅಂತ ಫಾಲೋ ಮಾಡಿ ಜಜ್ಮೆಂಟ್ ನೋಡಿ ಇಟ್ಟಿದೀನಿ ನಾನ್ ಲಾಯರ್ ಆಗಿದ್ದಿದ್ದದು ಇಲ್ಲ ನಾನು ಅವ್ರು ಏನ್ ಹೇಳಿದ್ರು ಅಂತ ಹೇಳಿ ಅದನ್ನೇ ಅಂತವೆಲ್ಲ ಹೇಳೋದಕ್ಕೆ ಹೋಗಬಾರ್ದು ಕೋರ್ಟ್ ಮುಂದೆ ಅದು ಈ ಕೋರ್ಟ್ ಮುಂದೆ

ಜೀವ ತೆಗಿತೀನಿ ಅಂತ ತಂದಿದ್ದಿದೆ ಹೇಳ್ದ ಅಂತ ಆ ಮತ್ತೆ ಇಲ್ಲ ಅಂತ ಹೇಳ್ತೀನಿ ಅಂತ ಏನಾಗಿಲ್ಲ ಜಗಳ ಆಗಿದೆ ಅಷ್ಟೇ ಮಾತ ಆಗಿದೆ ಅಂತ ಕಂಪ್ಲೇಂಟ್ ಇದೆ ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದೆಯಾ ಪಿಪಿ ಅವರೇ ಏನಿಲ್ಲ ಮಿನಿಮಮ್ ಇದು ಒಂದಿದೆ ಮೇಲೆ ಇದು ತ್ರೀ ಫಿಫ್ಟಿ ಫೈವ್ ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರೆ ಅದು ಆಕ್ಚುಲಿ ಟೂ ಇಯರ್ಸ್ ಇರ್ಬೇಕು ಅಲ್ಲ ಇವ್ರೆ ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು ಅರ್ಥ ಆಯ್ತಲ್ಲ ಒಂದ್ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು ಆತರ ಇದ್ದಿದ್ರಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡಕ್ ಆಗಲ್ಲ ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತ ಇತ್ತು ಅಂತಂದ್ರೆ ಐ ಹ್ಯಾವ್ ದಿಸ್ಕ್ರಿಷನ್ ಆರ್ ಇದೆ ಬಿಡಪ್ಪ ನನ್ಗೆ ಗೊತ್ತು ನಾ ಅದಕ್ಕೆ ತೆಗೆದು ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡ್ದೆ ಇಲ್ಲಿ ಎಷ್ಟ್ ಫೈನು ಇನ್ ಜನ್ಮ್ಯಾಪಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅಷ್ಟ್ ಫೈನ್ ಹಾಕ್ಬೇಕು ಅವಾಗ್ಲೇ ಅವ್ರ ದಾರಿಗೆ ಬರೋದು ಹೌ ಮಚ್ ಆರ್ ಆಕ್ಚುಲಿ ನಾವು ಬೈಯಿಂಗ್ ದಿ ಇಂಪ್ರಿಸನ್ಮೆಂಟ್ ಈ ಕಡೆ ಜೈಲು ಶಿಕ್ಷೆ ಈ ಕಡೆ ದುಡ್ಡು ಐ ಡೋಂಟ್ ನಾನೆಲ್ಲ ತಪ್ಪು ಮಾಡೋದು ತಪ್ಪು ಮಾಡ್ರೆ ನಿಮ್ ಕ್ಲೈಂಟು ಅವ್ರು ಸರಿ ಕೊಡಿಸ್ಬೇಕು ಹಣನ ಅವ್ರು ಕೊಡ್ಸಿದ್ರೆ ಅದೇನು ಇದೆಯೋ ಅದು ಮಾಡ್ಬೇಕು ಸರ್ಕಾರಕ್ಕೆ ಹಾಕ್ತೀವಿ ಇದರಲ್ಲಿ ಯಾಕೆಂದ್ರೆ ಕಂಪ್ಲೇನೆಂಟ್ ಡಸಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಈ ವಾಂಟ್ ಟು ಟೆಲ್ ದಿ ಫಾಲ್ ಸೂಟ್ ಬಿಫೋರ್ ದಿ ಕೋರ್ಟ್ ನೋ ಸೊ ಈ ಡಸಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಇಟ್ ಈಸ್ ಫಾರ್ ಯು ಟು ಪೇ ಟು ದಿ ಸ್ಟೇಟ್ ಹೇಳಿ ಎಷ್ಟು ಅಂತ ಹೇಳಿ ಮುಕ್ಸಣ ಮೆಕ್ಯಾನಿಕ್ ಪ್ರೊಫೆಷನ್ ಐ ಡೋಂಟ್ ಮುಂದೆ ಸುಖ ಅಂತ ಗಾದೆ ಅವೆಲ್ಲ ಅಂತವ್ ಇದ್ದವ್ ಸರಿಯಾಗಿ ಇರಬೇಕಾಗಿತ್ತು ಮೆಕ್ಯಾನಿಕ್ ಇತ್ತು ಅಂತ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡು ಇರ್ಬೇಕಾಗಿತ್ತು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್ ಮೆಕ್ಯಾನಿಕ್ ಅಂತ ಅಂದ್ಬಿಟ್ಟು ಅಥವಾ ಇನ್ನೇನು ಅಂದ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂತ ಹಲ್ಕ ಕೆಲಸ ಎಲ್ಲ ಮಾಡಕ್ಕೆ ರೂಡಿಸಮ್ ಇದೆಲ್ಲ ಬೇರೆ ಯಾರು ಅಲ್ಲ ನಿಮ್ ಧರ್ಮಗುರುಗಳಿಗೆ ನೀವು ಮಾಡಿದಿರ ವಕ್ಫ್ ಅಂತಂದ್ರೆ ಏನ್ ಮಾಡ್ತಿದ್ರಲ್ಲಿ ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ರು ಅಲ್ಲ ಇವ್ರೆ ದರ್ಗಕ್ಕೆ ನೋಡ್ಕೋತಾ ಇದ್ರು ಅವ್ರಲ್ಲಿ ದರ್ಗಾದ ಕಮಿಟಿ ಮೆಂಬರ್ಸ್ ಇತ್ತು ಹೌದಪ್ಪ ಅದು ನೋಡ್ಕೋತಾ ಇದ್ರು ದರ್ಗಾ ಅಂತ ಆಗ್ಬೇಕಾದ್ರೆ ಅಲ್ಲೊಬ್ರದ್ದು ಯಾರ್ದೋ ನಿಮ್ಮ ಹಿರಿಯರದು ಸ್ವಲ್ಪ ಮಹಾತ್ಮರಾಗಿರ್ತಕ್ಕಂಥವ್ರದ್ದು ಒಂದು ಸಮಾಧಿ ಇರುತ್ತೆ ಅದರ ದೇಖ್ಪಾಲ್ ಇರುತ್ತೆ ಅದಕ್ಕೊಂದು ಉರುಸ್ ಆಗತ್ತೆ ಅವಾಗ ನಾಕಾಣಿ ಎಂಟಾಣಿ ದುಡ್ಡು ಬರುತ್ತೆ ಯಾರ ಏನು ಇದಾಗಿರಲ್ವೋ ಅವ್ರೆಲ್ಲಾರನೂ ಅಲ್ಲೋಗಿ ಬೇಡ್ಕೋತಾರೆ ಅಲ್ಲಿರ್ತಕ್ಕಂಥ ಮಹಾಮಹಿಮರು ಅವ್ರ ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನ ಪ್ರೊಟೆಕ್ಟ್ ಉರುಸ್ ಆಗೋ ತನಕ ದಿನ ನೋಡ್ಬೇಕಲ್ಲ ಉರುಸ್ನಲ್ಲಿ ಎಲ್ಲರೂ ಬರ್ತಾರೆ ಸ್ಯಾಂಡಲ್ ಸೇವೆ ಆಗುತ್ತೆ ಮತ್ತೊಂದಾಗುತ್ತೆ ಎಲ್ಲ ಆಗುತ್ತೆ ಮಿಕ್ಕಿದ ದಿನ ಇನ್ನೂ ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದು ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲರೂ ಅದನ್ನ ಮಾಡೋದಕ್ಕಿತ್ತು ಅದು ಸರಿಯಾಗಿ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು